ಕೊಲೆ ಆರೋಪಿ darshan ಜಾಮೀನು ಅರ್ಜಿ ವಿಚಾರಣೆ ನಡೀತಾ ಇದೆ. ಈ ಸಂಬಂಧಪಟ್ಟಂಗೆ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಪ್ರತಿವಾದವನ್ನ ಮಾಡ್ತಾ ಇದ್ದಾರೆ. darshan ಪರವಾಗಿ ಸಿ ವಿ ನಾಗೇಶ್ ಪ್ರಬಲವಾಗಿ ವಾದ ಮಂಡಿಸಿದ್ರು. ಆ ವಾದಕ್ಕೆ ಪ್ರತಿವಾದ ನಡೀತಾ ಇದೆ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವರ ಕಡೆಯಿಂದ. ಬಿಜಿಎಸ್ ಆಸ್ಪತ್ರೆ ವೈದ್ಯರ ವರದಿಯನ್ನು ಆಧರಿಸಿ ತಮ್ಮ ವಾದವನ್ನ ಮಂಡಿಸ್ತಾ ಇದ್ದಾರೆ ಪ್ರಸನ್ನ ಕುಮಾರ್. darshan ಸರ್ಜರಿಗೆ ಸಿದ್ಧ ಮಾಡಲಾಗ್ತಾ ಇದೆ ಅಂತ ಹೇಳ್ತಿದ್ರು. ಅದಾದ ನಂತರ ಇಪ್ಪತ್ತು ದಿನಗಳ ಕಾಲ ಇನ್ನೂ ಕೂಡ ತಯಾರಿ ಮಾಡ್ತಾನೆ ಇದ್ದಾರೆ. ಬಿಪಿ ಸಮಸ್ಯೆ ಇದೆ, ಹಾಗಾಗಿ ಸರ್ಜರಿ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಸಿ ವಿ ನಾಗೇಶ್ ಅವರು ಜಡ್ಜ್ ಕೇಳಿದಂತ ಪ್ರಶ್ನೆಗೆ ಉತ್ತರವನ್ನ ಕೊಟ್ಟಿದ್ರು ಕೋರ್ಟಲ್ಲಿ. ಇದನ್ನ darshanಗೆ ಏನಾಯಿತು, ಮಧ್ಯಂತರ ಜಾಮೀನಿನ ಸ್ಟೇಟಸ್ ಏನಾಯಿತು ಅಂತ ಕೇಳಿದ್ರು. ಆಗ ಬಿಪಿ ವೇರಿಯೇಷನ್ ಇದೆ, ಸಮಸ್ಯೆ ಇದೆ, ಹಾಗಾಗಿ ಸದ್ಯಕ್ಕೆ ಸರ್ಜರಿ ಸಾಧ್ಯ ಆಗ್ತಾ ಇಲ್ಲ, ಬಿಪಿ ಸ್ಟೇಬಲ್ ಆದ್ಮೇಲೆ ಸರ್ಜರಿ ಮಾಡಲಾಗತ್ತೆ ಅಂತ ಉತ್ತರ ಕೊಟ್ಟಿದ್ರು ಜಡ್ಜ್ ಪ್ರಶ್ನೆಗೆ. ಆ ವಿಚಾರವನ್ನ ಪ್ರಸ್ತಾಪ ಮಾಡಿ ಇಲ್ಲಿ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ವಾದ ಮಾಡ್ತಾ ಇದ್ದ. ಬಿಜಿಎಸ್ ಆಸ್ಪತ್ರೆಯ ವೈದ್ಯರ ವರದಿಯನ್ನು ಆಧರಿಸಿ ವಾದ ಮುಂದುವರಿತಾ ಇದೆ. B P one forty one one forty two ಇದೆ ಅಂತ ಹೇಳಿದ್ದು ವ್ಯತ್ಯಾಸ ಆಗ್ತಾ ಇದೆ ಎಂದಿದ್ದ. ಸರ್ಜರಿ ಅಗತ್ಯವಿದ್ರೆ ಎರಡು ರೂಪಾಯಿ ಮೌಲ್ಯದ ಆಮ್ಲ ಮಾತ್ರೆ ನೀಡಿದ್ರಾಯ್ತು, ಮಾತ್ರೆಯನ್ನ ನೀಡಿ ತಕ್ಷಣಕ್ಕೆ ಆಪರೇಷನ್ ಮಾಡಲಾಗುತ್ತೆ. ಅಪಘಾತ ಆದಾಗ ಅನಿವಾರ್ಯ ಪರಿಸ್ಥಿತಿಗಳಲ್ಲಿ ಆಪರೇಷನ್ ಅನ್ನ ಮಾಡ್ತಾರೆ, ಆದ್ರೆ ಇನ್ನೂ ಯಾಕೆ ಮಾಡಿಲ್ಲ ಅಂತ ಪ್ರಶ್ನೆ ಮಾಡ್ತಿದ್ದಾರೆ ಎಸ್ ಪಿ ಪಿ. ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಪ್ರಬಲವಾದಂತ ವಾದ ಮಂಡಿಸಿದ್ರು ಸಿ ವಿ ನಾಗೇಶ್, ಅದಕ್ಕೆ ಪ್ರತಿವಾದ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿ ಆಗ್ತಾ ಇದೆ ಪ್ರಸನ್ನ ಕುಮಾರ್ ಅವರ ಕಡೆಯಿಂದ. ವಾಪಸ್ ಜೈಲಿಗೆ ಕಳಿಸಬೇಕು, ಮಧ್ಯಂತರ ಜಾಮೀನಿನ ಅವಶ್ಯಕತೆನೇ ಇಲ್ಲ darshanಗೆ ಅಂತ ಅವರ ಹೆಲ್ತ್ ರಿಪೋರ್ಟ್ಗಳನ್ನೇ ಮುಂದಿಟ್ಕೊಂಡು ಎಸ್ ಪಿ ಪಿ ಅವರು ಕೂಡ ವಾದ ಮಾಡ್ತಿರೋದು ಏನಾಗ್ಬೋದು ಅಂತ ಅನ್ಸುತ್ತೆ?
ಅರುಣ್, ಈಗಾಗಲೇ ಏನು ಮಧ್ಯಂತರ ಜಾಮೀನಿನ ಬಗ್ಗೆ ಈಗಾಗಲೇ ಎಸ್ ಪಿ ಪಿ ಒಂದು ಚಕಾರವನ್ನ ಎತ್ತಿರುವಂತದ್ದು. ಇವತ್ತು ಇದ್ದಂಥದ್ದು ರೆಗ್ಯುಲರ್ ಬೇಲಿನ ಒಂದು ಅರ್ಜಿ ವಿಚಾರಣೆಯನ್ನ ಇವತ್ತು ಮಾಡಬೇಕಾಗಿತ್ತು. ಜೊತೆಗೆ ಏನು ಎಸ್ ಪಿ ಪಿ ಅವರು ಏನು ಆರೋಪಿಗಳ ಪರ ವಕೀಲರು ಏನು ವಾದವನ್ನ ಮಂಡಿಸಿದ್ರು, ಅದಕ್ಕೆ ಇವತ್ತು ಅವರು ಒಂದು ಒಂದು ಅವರು ಒಂದು ವಾದವನ್ನ ಮಂಡಿಸಬೇಕಾಗಿತ್ತು ಎಸ್ ಪಿ ಪಿ ಪ್ರಸನ್ನ ಕುಮಾರ್. ಆದ್ರೆ ಏನು ಜಾಮೀನು ರೆಗ್ಯುಲರ್ ಜಾಮೀನು ಅರ್ಜಿ ವಿಚಾರಣೆ ಆರಂಭಕ್ಕೂ ಮುನ್ನವೇ ಎಸ್ ಪಿ ಪಿ ಅವರು ಇವತ್ತು ಮಧ್ಯಂತರ ಜಾಮೀನಿಗೆ ಚಕಾರವನ್ನ ಎತ್ತಿರುವಂತದ್ದು. ಯಾಕಂದ್ರೆ ಏನ್ ಈಗಾಗ್ಲೇ ಏನು ಆರು ವಾರಗಳ ಕಾಲ darshanಗೆ ಏನ್ ಮಧ್ಯಂತರ ಜಾಮೀನನ್ನ ಮಂಜೂರು ಮಾಡಲಾಗಿದೆ, ಇದುವರೆಗೂ ಕೂಡ ಸರ್ಜರಿ ಮಾಡ್ಲಿ ಮಾಡಿಸ್ಕೊಂಡಿಲ್ಲ. ಅಂದ್ರೆ ಸರ್ಜರಿ ಏನು ಅತ್ಯಗತ್ಯವಾಗಿ ಮಾಡಿಸ್ಕೋಬೇಕು ಅಂತೇಳಿ ಜಾಮೀನನ್ನ ಪಡೆದಿದ್ರು. ಆದ್ರೆ ಇದುವರೆಗೂ ಯಾವುದೇ ರೀತಿಯಾದಂತಹ ಸರ್ಜರಿ ಆಗಿಲ್ಲ. ಎರಡು ರಿಪೋರ್ಟ್ಗಳನ್ನ ಈಗಾಗಲೇ ಕೊಟ್ಟಿದ್ದಾರೆ. ಬಿ ಪಿ ವೇರಿಯೇಷನ್ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ. ಆದ್ರೆ ಗಂಭೀರ ಸ್ವರೂಪದ ಅಪಘಾತಗಳು ಆದ ಕೂಡಲೇ ಏಕಾಏಕಿ ಏನು ಸರ್ಜರಿಯನ್ನ ಮಾಡ್ತಾರೆ. ಆದ್ರೆ ಇಲ್ಲಿ ಆರು ವಾರಗಳ ಕಾಲ ಪರ್ಮಿಷನ್ ಕೂಡ ಇದುವರೆಗೂ ಯಾವುದೇ ರೀತಿಯಾದಂತಹ ಸರ್ಜರಿ ಆಗಿಲ್ಲ. ಹೀಗಾಗಿ ನೀವು ಈ ಒಂದು ಮಧ್ಯಂತರ ಜಾಮೀನನ್ನ ರದ್ದು ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗಾಗಲೇ S P P Prasanna Kumar ಅವರು ವಾದವನ್ನ ಮಂಡನೆ ಮಾಡ್ತಾ ಇರುವಂತದ್ದು. ಇದಕ್ಕೆ ಜಡ್ಜ್ ಕೂಡ ಒಂದು ಉತ್ತರವನ್ನ ಕೊಟ್ಟಿರುವಂತದ್ದು. ಅಂದ್ರೆ ನೀವು ಮಧ್ಯಂತರ ಏನು ಈ ಒಂದು ರೆಗ್ಯುಲರ್ ಜಾಮೀನು ಅರ್ಜಿ ವಿಚಾರಣೆಗೂ ಮುನ್ನವೇ ಇದೊಂದು ಈ ಒಂದು ವಿಚಾರವನ್ನ ಮಾತನಾಡಬೇಕಿತ್ತು ಅನ್ನುವಂತ ಒಂದು ಮಾತನ್ನು ಕೂಡ ಈಗಾಗಲೇ ಜಡ್ಜ್ ಅವರು ಸೂಚನೆ ಕೊಟ್ಟಿರುವಂತದ್ದು. ಅಂದ್ರೆ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, ಮೊದಲು S P P Prasanna Kumar ಅವರು darshanಗೆ ಸಿಕ್ಕಿರುವಂತಹ ಮಧ್ಯಂತರ ಜಾಮೀನಿನ ಮೇಲೆ ಕೂಡ ಕಣ್ಣಿಟ್ಟಿರುವಂತದ್ದು. ಆರು ವಾರಗಳ ಕಾಲ ಏನೊಂದು ಮಧ್ಯಂತರ ಜಾಮೀನನ್ನ ಈಗಾಗಲೇ ಅವರು ಏನು ಮೆಡಿಕಲ್.
ಓಕೆ ಓಕೆ ಹರೀಶ್, ಹಾಗೆ ಸಂಪರ್ಕದಲ್ಲಿ ಮತ್ತಷ್ಟು ಅಪ್ಡೇಟ್ಸ್ ಪಡಿತಾ ಹೋಗ್ತೀನಿ ನಿಮ್ಮಿಂದ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ suvarna news.